ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ಗೋಕಾಕ ಮತಕ್ಷೇತ್ರದ ರಮೇಶ್ ಜಾರಕಿಹೊಳಿ ಅವರ ಅಭಿಮಾನಿ ಮತ್ತು ಬೆಂಬಲಿಗರ ವಿಜಯೋತ್ಸವವೇ ವಿಜಯೋತ್ಸವ. ಅವರ ಮನೆ ಮುಂದೆ ಏನು ನಡೀತಾ ಇದೆ ಗೊತ್ತಾ? ಅದನ್ನು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಅನೇಕ ಅವರ ಅಭಿಮಾನಿಗಳು ಹೈ ವೋಲ್ಟೇಜ್ ಗೋಕಾಕ್ ಕ್ಷೇತ್ರ ಮತ್ತೆ ದುಬಾರಿ ಹೈ ವೋಲ್ಟೇಜ್ ಆಗ್ತಾ ಇದೆ. 220 ಅಂತ ಹೇಳಿದ್ವಿ ನಾವು, ಈಗ 440 ಆಗ್ತಾ ಇದೆ. ಯಾಕಂದ್ರೆ ಸಹೋದರರಲ್ಲಿಯೇ ಕಾದಾಟ, ರಣರಂಗ, ಬಹಳ ಅತ್ಯಮೂಲ್ಯವಾದಂಥ ಸಮಯವನ್ನ ಜನ ಕೇವಲ ವೀಕ್ಷಣೆಗೆ ಮೀಸಲಿಟ್ಟಿದ್ದಾರೆ. ಜನ ತುಂಬಾ ಕುತೂಹಲದಿಂದ ನೋಡ್ತಾ ಇದ್ದಾರೆ ಗೋಕಾಕ್ ಕ್ಷೇತ್ರ. ಈ ಗೋಕಾಕ್ ಕ್ಷೇತ್ರದಲ್ಲಿ ಚಿಕ್ಕ ಸಹೋದರರು ದೊಡ್ಡ ಸಹೋದರರ ಮಧ್ಯ ಭೀಕರ ಕಾದಾಟ, ರಣರಂಗ, ಕುರುಕ್ಷೇತ್ರ. ನೀವು ಕಾದು ನೋಡಿ ಫಲಿತಾಂಶ ಯಾವ ತಿರುವು ಪಡೆಯುತ್ತೆ. ಅನೇಕ ಜನರು ತಮ್ಮ ಅಭಿಮಾನಿಗಳು ರಮೇಶ್ ಜಾರಕಿಹೊಳಿ ಅವರ ನಿವಾಸದ ಮುಂದೆ ನೂರಾರು ಕಾರ್ಯಕರ್ತರು ನಮ್ಮ ನಂಬರ್ 1 ಚಾನಲ್ ಅಲ್ಲಿ ಭೇಟಿ ಕೊಟ್ಟಾಗ ಚಿತ್ರೀಕರಿಸಿದ ದೃಶ್ಯವನ್ನು ತಾವು ನೇರವಾಗಿ ನೋಡಬಹುದು. ಈ ಕುತೂಹಲ ಘಟ್ಟ, ಪದೇ ಪದೇ ಒಳ್ಳೊಳ್ಳೆ ಸುದ್ದಿ, ಗೋಕಾಕ್ ಮತಕ್ಷೇತ್ರದ ಕ್ಷಣ ಕ್ಷಣ ಸುದ್ದಿ ನಿಮ್ಮ ವೀಕ್ಷಣೆಗೆ ನಾವು ಸದಾ ನೀಡಲು ಸದಾ ಸಿದ್ಧರಿದ್ದೇವೆ. ದಯವಿಟ್ಟು ವೀಕ್ಷಣೆ ಮಾಡಿ, ನಮ್ಮ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬಲಗಡೆ ಇರುವಂತಹ ಗಂಟೆಯ ಬಟನ್ಗೆ ಬೆಲ್ ಮಾಡಿ. ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ತುಂಬ ಅಪಾರವಾಗಿ ಬೆಳೀತಾ ಇದೆ. ಅದಕ್ಕೆಲ್ಲರೂ ನೀವು ಕಾರಣೀಭೂತರು. ನಾವು 1.5 ಲಕ್ಷ ದಾಟ್ತಾ ಇದ್ದೀವಿ. ಇನ್ನು 2-3 ದಿನದಲ್ಲಿ ನಾವು 2 ಲಕ್ಷ ಸಮೀಪ ಬರ್ತೀವಿ. ಅದು ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಶ್ರೀರಕ್ಷೆ. ನಂಬರ್ 1 ಚಾನಲ್ ಬೆಳೆಯಲಿ, ಉಳಿಯಲಿ. ಆ ಕರ್ತವ್ಯ ನಿಮ್ಮದು, ಆ ಧ್ಯೇಯ ನಮ್ಮದು. ಆ ಬೆಳೆಯೋದು ಶಕ್ತಿ ನಮ್ಮಲ್ಲಿ ಕೊಟ್ಟಿದ್ದಾನೆ, ಆ ಶಕ್ತಿ ತುಂಬೋರು ನೀವು. ಇಷ್ಟು ಹೇಳಿ ಇನ್ನು ನಾನು ನಾಳೆ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ವಿಜಯೋತ್ಸವದ ಚಿತ್ರವನ್ನು ಶುಭ ಕೋರಿದ್ದಾರೆ ನ್ಯೂ ದೆಹಲಿಯಿಂದ ರಮೇಶ್ ಜಾರಕಿಹೊಳಿ ಅವರು ತಮ್ಮ ಅಭಿಮಾನಿಗಳಿಗೆ. ಆ ಚಿತ್ರವನ್ನು ಸಹಿತ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ನಮಸ್ಕಾರ.
ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಉತ್ತರ ಕರ್ನಾಟಕದ ಹುಲಿ ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, belgavi ಸಾವುಕಾರ ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಉತ್ತರ ಕರ್ನಾಟಕದ ಹುಲಿ ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, belgavi ಸಾವುಕಾರ ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ,
ರಮೇಶ್ ಸಾವ್ಕಾರಿಗೆ, ರಮೇಶ್ ಸಾವ್ಕಾರಿಗೆ, ರಮೇಶ್ ಸಾವ್ಕಾರಿಗೆ, belgavi ಹುಲಿ ರಮೇಶ್ ಸಾವ್ಕಾರಿಗೆ, belgavi ಹುಲಿ ರಮೇಶ್ ಸಾವ್ಕಾರಿಗೆ,
ಗೆಲುವಿನ ಸರ್ದಾರರಿಗೆ, ಗೆಲುವಿನ ಸರ್ದಾರರಿಗೆ, ರಮೇಶನ ಜಾರಕಿಹೊಳಿ ಅವರಿಗೆ, ರಮೇಶನ ಜಾರಕಿಹೊಳಿ ಅವರಿಗೆ, ಉತ್ತರ ಕರ್ನಾಟಕದ ಹುಲಿಗೆ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಉತ್ತರ ಕರ್ನಾಟಕದ ಹುಲಿ ರಮೇಶಣ್ಣ ಜಾರಕಿಹೊಳಿ ಅವರಿಗೆ, belgavi ಸಾವುಕಾರ ರಮೇಶಣ್ಣ ಜಾರಕಿಹೊಳಿ ಅವರಿಗೆ.
ರಾಜ್ಯದ ಹುಲಿ ರಮೇಶ್ ಜಾರಕಿಹೊಳಿ ಅವರಿಗೆ, ರಾಜ್ಯದ ಹುಲಿ ರಮೇಶ್ ಜಾರಕಿಹೊಳಿ ಅವರಿಗೆ, ರಾಜ್ಯದ ಹುಲಿ ರಮೇಶ್ ಜಾರಕಿಹೊಳಿ ಅವರಿಗೆ, ರಮೇಶ್ ಸಾವ್ಕಾರ ಅವರಿಗೆ.
ಸೋಲಿಲ್ಲ ಸರ್ದಾರರಿಗೆ, ರಮೇಶಣ್ಣವರಿಗೆ.